ನಾವು ಇವತ್ತು ಕೊಳ್ಳೇಗಾಲಕ್ಕೆ ಬಂದಿದ್ದೀನಿ.
ಆ್ಯಕ್ಚುಲಿ ಇದು ಜಮೀನು ತಗೊಂಡ್ಮೇಲೆ ನೀವೆಲ್ಲ ಬಂದು ಕೊಡ್ಸಿದ್ರಿ, ವಾಸ್ತು ಪ್ರಕಾರ ಐತೆ, ಇದು ಡೌನ್ ಆಗೈತೆ, ಇಳ್ಜಾರಾಗೈತೆ ಅಂತ ಹೇಳಿದ್ರಿ.
ಹಾಂ ಹೌದು, ಹಾಂ
ಆಮೇಲೆ ನನಗೆ ಅದು ಹಾಕ್ಸಿರ್ಲಿಲ್ಲ, ಎಲ್ ಶೇಪ್ ಹಾಕಿರಲಿಲ್ಲ.
ಹಾಂ ಹೌದು
ಆವಾಗ ಏನು ಮಾಡಿದ್ರು, ಇಲ್ಲಿ ಜನಗಳು ಬಂದು ಸ್ವಲ್ಪ ಕಿರಿಕಿರಿ ಮಾಡಿದ್ರು, ಪಕ್ಕದ ಜಮೀನೂ ಆ ಜಮೀನು ಸ್ವಲ್ಪ ನಮ್ದು ಆ ಜಾಗ ಈ ಜಾಗ ಅಂತ.
ಹೌದು ಹೌದು ಹೌದು
ನನಗೆ ಬೇಜಾರಾಗ್ಬಿಟ್ಟು ನನ್ನ ಹೆಂಡತಿ ಕಾಟದಿಂದ ಇವಾಗ ಮನೆ ಮಾಡು ಮನೆ ಮಾಡು ಅಂತ ಹೇಳ್ತಾಳೆ.
ಹಾಂ ಹಾಂ ಹಾಂ
ಈಗ ಮನೆ ಮಾಡೋಕ್ಕೆ ಈಗ ಕೈ ಹಾಕ್ತಾ ಇದ್ದೀನಿ. ಒಂದು ವಾರ ಈ ಕಡೆ ಬರಲಿಲ್ಲ ನಿಮಗೆ. ಆಮೇಲೆ ಬಂದು ಫಸ್ಟ್ ಇದು ಎಲ್ ಶೇಪ್ ಹಾಕು, ಆಮೇಲೆ ನೋಡೋಣ ಅಂತ ನೀವು ಹೇಳಿದ್ರಿ.
ಕಾಂಪೌಂಡ್ ಹಾಕು. ಹೌದು.
ಆಮೇಲೆ ನಾನು ಎಲ್ ಶೇಪ್ ಆದಮೇಲೆ ಒಂದು 15 ದಿವಸ ಒಂದು ತಿಂಗಳು ಆದಮೇಲೆ ನನಗೆ ಮನಸ್ಸು ಪರಿವರ್ತನೆ ಆಯಿತು.
ಹ್ಞೂ ಕಾಲು ಒಂದು ವರ್ಷದಿಂದ ಬಂದು ಜಮೀನು ತಗೊಳ್ಳೋಕ್ಕೆ ನೋಡೋಕ್ಕೆ ಬಂದಿದ್ವಿ. ಫಸ್ಟ್ ಒಂದು ಸಲ ವ್ಯಾಪಾರ ಮಾಡಿ ಅದು ಜಮೀನು ಚೆನ್ನಾಗಿದೆ, ವಾಸ್ತು ಪ್ರಕಾರ ತಗೋ ಅಂತ ಹೇಳಿದ್ದೆ. ಈಗ ವಾಸ್ತುವಿಗೆ ಒಂದು ಮನೆ ಕಟ್ಟಬೇಕು ಇಲ್ಲಿ, ನಾವು Farmhouse ಕಟ್ಟಬೇಕು. ಸೊ ನಾವೆಲ್ಲ ಬರೀ ಫಾರ್ಮ್ ಹೌಸ್ಗಳು ಜಾಸ್ತಿ ನಮಗೆ ಡಿಮ್ಯಾಂಡ್ ಬರೋದು. ನನಗೆ ವಾಸ್ತು ಬರೋಲ್ಲ ಜಾಸ್ತಿ ಫಾರ್ಮ್ ಹೌಸು. ಸೊ ಅದಕ್ಕೆ ಈಗ ರಾಜೇಶ್ ಒಂದು ಪ್ಲಾನಿಂಗು 33ಕ್ಕೆ 33 ಒಂದು ಆಯ ಹಾಕ್ಸಿದ್ದೀವಿ, ಧ್ವಜಾಯ ಬಂದಿದೆ, ಅದು ಚೆನ್ನಾಗಿದೆ. ಫಸ್ಟ್ ಮಿಸ್ಟೇಕ್ ಏನು ಮಾಡಿದೆ ಇಲ್ಲಿ, ಇದು ನೋಡ ಅಲ್ಲಿ ನೀನು ತೋರಿಸಿ ಈ ಕಡೆಪ್ಪ, ಸ್ಟ್ರೈಟ್ ಇದೆಯಲ್ವ ಇದು, ಈ ಸ್ಟ್ರೈಟ್ ತಗೊಂಡಿದ್ಯಾ ಲೈನು, ಇದು ಸ್ಟ್ರೈಟು ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತಲ್ವಾ?
ಹೌದೌದು. ಹ್ಞೂ, ಇಲ್ಲಿಗೆ ಬರುತ್ತೆ.
ಹಾಂ, ಇಲ್ಲಿ ಬರುತ್ತೆ, ಇಲ್ಲಿಗೆ ಇಲ್ಲಿ ಬರುತ್ತೆ.
ಹ್ಞೂ,
ನೀನೇನು ಮಾಡಿದ್ಯಾ, ಗೇಟ್ ನೋಡಿ ಒಳಗಡೆಗೆ, ಹಾಂ, ದೇವ ಮನೆಯನ್ನೇ ಕಟ್ ಮಾಡಿಬಿಟ್ಟಿದ್ಯಾ, ಅರ್ಥ ಆಯ್ತಾ?
ಅಲ್ಲಿ ಹೋಗಿದೆ. ಹ್ಞೂ ಹ್ಞೂ, ಹೌದೌದು.
ಈ ವಾಸ್ತು ಪುರುಷನ ತಲೆನೇ ಇಲ್ಲ ಇಲ್ಲಿ, ಎಡ್ಡಿಲ್ಲ.
ಹ್ಞೂ,
ಸೊ ದಯವಿಟ್ಟು ಆ ಗೇಟ್ನ ತೆಗೆದು ಈ ಸ್ಟ್ರೈಟ್ ಮಾಡಿಕೊಂಡು,
ಇಲ್ಲಿ. ಹ್ಞೂ, ಇದು ಟ್ಯಾಂಕ್ ಫಸ್ಟ್ ಬತ್ತಾಗ ಇದು ಮೇಲೆ ಹೈಟ್ ಇತ್ತಲ್ಲ, ಅಲ್ಲಿ ಮನೆ ಬರ್ತದೆ.
ಹಾಂ ಹಾಂ,
ಮನೆ ಎದುರುಗಡೆ ಒಂದು ಟ್ಯಾಂಕ್ ಇರಲಿ, ನೀರಿನ ಟ್ಯಾಂಕ್ ಅಂದ್ಬಿಟ್ಟು ಇಲ್ಲಿ ಕಟ್ಕೊಂಡಿದ್ದೆ.
ಅದು ನಾನು ಕೇಳಬೇಕಲ್ಲ, ಟ್ಯಾಂಕಲ್ಲಿ ಇಕ್ಬೇಕಾ ಬೇಡವಾ ಅಂತ.
ಕೇಳಲಿಲ್ಲ ಅವಾಗ, ಕೇಳಿರಲಿಲ್ಲ.
ಹಾಂ ನೋಡಿ ಎಷ್ಟು ಖರ್ಚು ಮಾಡಿಬಿಟ್ಟಿದೆ ಟ್ಯಾಂಕ್ಗೆ.
ಆಯಿತು, 1.5 ಲಕ್ಷ ಆಗೈತೆ.
ಹಾಂ, 1.5 ಲಕ್ಷ ಸುಮ್ಮನೆ ವೇಸ್ಟ್ ಅಲ್ವಾ, ಮನೆ ಮುಂದೆ ಇರಬಾರ್ದಿಲ್ಲ.
ಹ್ಞೂ, ಕಾಯಿ ಒಂದೇ, ಅದು ಎರಡು ಕೌಲು ಬಂದೈತೆ.
ಹಾಂ, ಎರಡು ಕೋಲ್ ಬಂದಿದೆ, ಅದು ದೇವ ಮೂಲೆಯಲ್ಲಿ ಒಳ್ಳೇದು.
ಹಾಂ, ದೇವಮೂಲೆ ಇಲ್ಲೊಂದು ಇಟ್ಟಿದ್ದೀನಿ, ಅಲ್ಲೊಂದು ಇಟ್ಟಿದ್ದೀನಿ. ಇದು ಜಮೀನು ಪಾಳ್ಬಿಟ್ಟು ಸುಮಾರು 45 ವರ್ಷ ಆಗಿತ್ತು.
ಹಾಂ ಹಾಂ
ಇಲ್ಲಿ ಮಣ್ಣು ಹಾಕ್ಸಿದ್ದು, ಹಳ್ಳ ಆಯಿತು, ಮಣ್ಣು ಹಾಕ್ಸಿದ್ದು, ಅದಕ್ಕೋಸ್ಕರ ಫಲವತ್ತಾಯಿತು.
ಹಾಂ
ಇದು ಸ್ವಲ್ಪ ಬೇಗ ಬಂತು, ಫಾಸ್ಟ್ ಬಂತು.
ನೋಡಿ, ಈ ದೇವ ಮೂಲೆಯಲ್ಲಿ ಯಾಕೆ ಶೆಡ್ ಕಟ್ಟಿದೆ?
ಇದು ವಾಚ್ಮ್ಯಾನ್ ಶೆಡ್ ಅಂತ ಕಟ್ಟಿದ್ದು.
ಯಾಕೆ ವಾಚ್ಮ್ಯಾನ್ ಶೆಡ್ಡಾ?
ಹಾಂ,
ಅಲ್ಲ, ದೇವ ಮೂಲೆಯಲ್ಲಿ ಕಟ್ತಾರೆ ಹಿಂಗೆ.
ಇಲ್ಲಿ ಬೋರ್ವೆಲ್ ಹಾಕ್ಸಿದ್ವಲ್ಲ, ಇಲ್ಲಿ ಬೋರ್ವೆಲ್ ಹಾಕ್ಸಿದಾಗ ಒಂದು ಮಿಷಿನ್ ಮನೆ ಬೇಕಾಗಿತ್ತು, ಅದಕ್ಕೋಸ್ಕರ ಹಂಗೆ ಮಡಗಿದೆ ರೆಡಿ.
ಹಾಂ ಹಾಂ ನಮಸ್ಕಾರ ಸ್ನೇಹಿತರೆ, ನಮ್ಮ ಅಖಂಡ ವಾಸ್ತುಗೆ ಸ್ವಾಗತ. ನಾವು ಇವತ್ತು ಕೊಳ್ಳೇಗಾಲಕ್ಕೆ ಬಂದಿದ್ದೀನಿ. ನೀವು ಗೊತ್ತಿ, ಈ ಫೇಸ್ನೆಲ್ಲೋ ನೋಡಿದ್ದೀರ ನೀವು, 2-3 ವಿಡಿಯೋದಲ್ಲಿ ಬಂದಿದ್ದೀನಿ. ನಮ್ಮ friends Vasu ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ರಾಜೇಶ್ ಅಂತ ಫಸ್ಟು ಒಂದು ವರ್ಷ ಆಯ್ತೇನಪ್ಪ, ಒಂದು ವರ್ಷದಿಂದ ಬಂದು ಜಮೀನು ತಗೊಳ್ಳೋಕ್ಕೆ ನೋಡೋಕ್ಕೆ ಬಂದಿದ್ವಿ.
ಹಾಂ, ಒಂದು ವರ್ಷ ಆಯಿತು.
ಫಸ್ಟ್ ಒಂದು ಸಲ ವ್ಯಾಪಾರ ಮಾಡಿ ಅದು ಜಮೀನು ಚೆನ್ನಾಗಿದೆ, ವಾಸ್ತು ಪ್ರಕಾರ ತಗೋ ಅಂತ ಹೇಳಿದ್ದೆ. ಸೊ ತಗೊಂಡಿದ್ದಾನೆ. ತಗೊಂಡಾದ್ಮೇಲೆ ಮತ್ತೆ ನಾನು ಬಂದಿಲ್ಲ. ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈಗ ವಾಸ್ತುವಿಗೆ ಒಂದು ಮನೆ ಕಟ್ಟಬೇಕು ಇಲ್ಲಿ, ನಾವು Farmhouse ಕಟ್ಟಬೇಕು. ಸೊ ನಾವೆಲ್ಲ ಬರೀ ಫಾರ್ಮ್ ಹೌಸ್ಗಳು ಜಾಸ್ತಿ ನಮಗೆ ಡಿಮ್ಯಾಂಡ್ ಬರೋದು. ನನಗೆ ವಾಸ್ತು ಬರೋಲ್ಲ ಜಾಸ್ತಿ ಫಾರ್ಮ್ ಹೌಸು. ಸೊ ಅದಕ್ಕೆ ಈಗ ರಾಜೇಶ್ ಒಂದು ಪ್ಲಾನಿಂಗು 33ಕ್ಕೆ 33 ಒಂದು ಆಯ ಹಾಕ್ಸಿದ್ದೀವಿ, ಧ್ವಜಾಯ ಬಂದಿದೆ, ಅದು ಚೆನ್ನಾಗಿದೆ. ಸೊ ಇವ್ರಿಗೆ ಬೆಂಗಳೂರಲ್ಲಿ ತುಂಬ ಅಂದರೆ ಅನುಭವ, ಸಿಕ್ಕಾಪಟ್ಟೆ ಅನುಭವ ಇದೆ. ನಿರ್ಮಾಪಕ, ಆರ್ಟಿಸ್ಟು ಅಲ್ವಾ, ಕಲಾವಿದ ಎಲ್ಲ.
ನಾವು ತುಂಬ ಪಿಕ್ಚರ್ಸ್ ಮಾಡಿದ್ದೆ. ಯಾವ್ದು ಮಾಡಿದ್ಯಾ ನೆನಪಿದೆಯಾ?
ನೆನಪಿದೆಯಾ? ಅಪ್ಸರೆ.
ಅಪ್ಸರೆ. ಹಾಂ,
ಬನ್ನಿ ಒಂದ್ಸಲ ನೋಡಿ, ಫಸ್ಟ್ ಸಿನಿಮಾ ಅದೇ ನಂದು.
ಬನ್ನಿ ಒಂದ್ಸಲ ನೋಡಿ.
ಹಾಂ, ಯಾರು ನೋಡಿ ಬರಲಿಲ್ಲ, ವಿನೋದ್ ರಾಜ್ದು.
ಯಾರು ಬರಲಿಲ್ಲ ನೋಡೋಕ್ಕೆ? ಅದೇ ಹಿಂಗಾಗಿರ್ತದೆ ಟೈಟ್ಲ್ ಒಂದೊಂದ್ಸಲ ರಾಂಗ್ ಆಗ್ಬಿಡ್ತು.
ಹ್ಞೂ,
ಬನ್ನಿ ಒಂದ್ಸಲ ನೋಡಿ ಅಂದರೆ ಯಾರು ಬರೋ.
ರಾಗ ಬನ್ನಿ ಒಂದ್ಸಲ ನೋಡಿ. ಹ್ಞೂ,
ಸೊ ಈಗ ಏನು ಗೊತ್ತಾ, ಫಸ್ಟು ಆವಾಗ ಬಂದಾಗ ಎಲ್ಲ ನಾನು ಒಂದ್ಸಲ ಫಸ್ಟ್ ಬಂದಿದ್ದಷ್ಟೇ ನೋಡಿ.
ಹಾಂ,
ಫಸ್ಟ್ ಮಿಸ್ಟೇಕ್ ಏನು ಮಾಡಿದ ಇಲ್ಲಿ, ಇದು ನೋಡ ಅಲ್ಲಿ, ಇದು ತೋರಿಸಿ ಈ ಕಡೆಪ್ಪ. ಸ್ಟ್ರೈಟ್ ಇದೆಯಲ್ವ ಇದು, ಈ ಸ್ಟ್ರೈಟ್ ತಗೊಂಡಿದ್ಯಾ ಲೈನು, ಇದು ಸ್ಟ್ರೈಟು ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತಲ್ವಾ?
ಹೌದೌದು. ಹ್ಞೂ, ಇಲ್ಲಿಗೆ ಬರುತ್ತೆ.
ಹಾಂ, ಇಲ್ಲಿ ಬರುತ್ತೆ, ಇಲ್ಲಿಗೆ ಇಲ್ಲಿ ಬರುತ್ತೆ.
ಹ್ಞೂ,
ನೀನೇನು ಮಾಡಿದ್ಯಾ, ಗೇಟ್ ನೋಡಿ ಒಳಗಡೆಗೆ.
ಅಲ್ಲಿ ಹೋಗಿದೆ.
ಹಾಂ, ದೇವ ಮೂಲೆನೇ ಕಟ್ ಮಾಡಿಬಿಟ್ಟಿದ್ಯಾ, ಅರ್ಥ ಆಯ್ತಾ?
ಹ್ಞೂ ಹ್ಞೂ, ಹೌದೌದು.
ಈ ವಾಸ್ತು ಪುರುಷನ ತಲೆನೇ ಇಲ್ಲ ಇಲ್ಲಿ, ಎಡ್ಡಿಲ್ಲ.
ಹ್ಞೂ,
ಸೊ ದಯವಿಟ್ಟು ಆ ಗೇಟ್ ತೆಗೆದು ಈ ಸ್ಟ್ರೈಟ್ ಮಾಡಿಕೊಂಡು ಈ ಮೂಲೆಯನ್ನು ಇದನ್ನು ಅಷ್ಟೇ ಹಿಂಗೆ ಮಾಡಿ ಇಲ್ಲಿ ಸ್ವಲ್ಪ ಈ ಮೂಲೆ ಥರ ಸಿಗಲಿ, ಇನ್ನೊಂದು ಕಂಬ ಇಲ್ಲಿ ಹಾಕು, ಆಯಿತಾ?
ಇಲ್ಲಿ. ಹ್ಞೂ, ಹಾಂ, ಹ್ಞೂ
ಕರೆಕ್ಟಾಗಿ ನೆಟ್ಟಿಗೆ ಇಲ್ಲಿ ಹಾಕು, ಒಂಚೂರು ಅರ್ಧ ಅಡಿ ಹಾಕೇನು ಬೇಡ, ಒಳಗಡೆನೂ ಬೇಡ, ಪರ್ಫೆಕ್ಟಾಗಿ ಹಾಕು.
ಹ್ಞೂ, ಸರಿ ಸರಿ. ಹ್ಞೂ, ಸರಿ.
ಫಸ್ಟ್ ಮಿಸ್ಟೇಕ್ ಇದು, ಓಕೆನಾ?
ಓಕೆ. ಹ್ಞೂ,
ಬಾ ಭಾಳ ಇದು.
ಕಾಯಿ ಒಂದೇ, ಅದು ಎರಡು ಕೌಲು ಬಂದೈತೆ.
ಹಾಂ, ಎರಡು ಕೋಲ್ ಬಂದಿದೆ, ಅದು ದೇವ ಮೂಲೆಯಲ್ಲಿ ಒಳ್ಳೆಯದು.
ಹಾಂ, ದೇವಮೂಲೆ ಇಲ್ಲೊಂದು ಇಟ್ಟಿದ್ದೀನಿ, ಅಲ್ಲೊಂದು ಇಟ್ಟಿದ್ದೀನಿ.
ಹ್ಞೂ, ಅಲ್ಲ ಅದು ಅದರಲ್ಲಿ ನೀನು ಮುಂಚೆನೇ ತರವಾಗೆ ಇತ್ತಾ?
ಇದು
ಇಲ್ಲ ತರವಾಗಿತ್ತಾ?
ತರವಾಗೆ ಇತ್ತು, ತರವಾಗೆ ಇತ್ತು, ಹಂಗೆ ತಂದಿಟ್ಟೆ.
ಸೊ ಹಂಗೆ ತಂದೆ. ನೋಡು, ದೇವ ಮೂಲೆ ಎರಡು ಎರಡು ಬರುತ್ತೆ, ಒಳ್ಳೇದು.
ಹಾಂ,
ಆಮೇಲೆ ನೋಡು, ಅದು ಗೊನೆ ಬಂದಿದೆ ಇಲ್ವಾ? ಇಲ್ಲಿ ಇಲ್ಲಿ ಗೊನೆ ಬಂದಿದೆಯಲ್ಲ, ಇವೆಲ್ಲ ಯಾಕೆ ಬಂದಿಲ್ಲ ಗೊನೆದು? ನೋಡಿ, ಇದು ಬಂದೆ, ಗೊನೆ ಬಂದಿದೆ.
ಇದು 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 ಜಮೀನು ಪಾಳು ಬಿಟ್ಟು ಸುಮಾರು 45 ವರ್ಷ ಆಗಿತ್ತು.
ಹಾಂ ಹಾಂ
ಇಲ್ಲಿ ಮಣ್ಣು ಹಾಕ್ಸಿದ್ದು, ಹಳ್ಳ ಇತ್ತು, ಮಣ್ಣು ಹಾಕ್ಸಿದ್ದು, ಅದಕ್ಕೋಸ್ಕರ ಫಲವತ್ತಾಯಿತು.
ಹಾಂ,
ಇದು ಸ್ವಲ್ಪ ಬೇಗ ಬಂತು, ಫಾಸ್ಟ್ ಬಂತು.
ನೋಡಿ, ಇದು ತೆಗಿಬೇಕಿವು, ಇವಿದಾವ, ಇವು ತೆಗಿಬೇಕಿವು.
ಹಾಂ
ಅದರಲ್ಲಿ ಇವು ಮೇಲಿರೋವು ನೋಡಿ, ಇವು ತೆಗೆದ್ರೆ ಸಕ್ಕತ್ತಾಗಿ ಬರುತ್ತೆ.
ಹಾಂ
ಅರ್ಥ ಆಯ್ತು ನಿಂಗೆ? ಇದು ತೆಗಿಬೇಕಿದು, ಇದು ತೆಗಿಬೇಕು, ಎಲ್ಲ ತೆಗಿಬೇಕು ನೋಡು.
ಹಾಂ ಹಾಂ ಹಾಂ, ಹ್ಞೂ,
ಹಿಂಗೆ ತೆಗೆದ್ರೆ ತೆಗೆದುಬಿಟ್ಟು ನೋಡು, ಇದು ಇದೆಯಲ್ಲ, ಈ ಕಟ್ ಮಾಡಿ ಇಲ್ಲಿ ಸಗಣಿ ಕಟ್ಟು, ಕವರಲ್ಲಿ ಹಾಕ್ಬಿಟ್ಟು ಹಿಂಗೆ ಸಗಣಿ ಕಟ್ಟು, ಈ ಕಾಯೆಲ್ಲ ದಪ್ಪ ಆಗ್ತವೆ.
ಹಾಂ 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 ಹಾಂ, ಓಕೆ.
ನಾನು ತುಂಬ ಮಾಡಿದ್ದೆ ಹಂಗೆ ತೋಟದಲ್ಲಿ, ಆಯಿತಾ?
ಹಾಂ, ಸರಿ ಸರಿ ಸರಿ.
ನೋಡಿ, ಎಲ್ಲ ತೋಟ ಹಿಂಗಿರ್ಬೇಕಾಗಿತ್ತು, ಇದು ಡೆವಲಪ್ಮೆಂಟ್ ಇಲ್ಲ.
ಹಾಂ, ಡೆವಲಪ್ಮೆಂಟ್ ಇಲ್ಲ,
ಇದಕ್ಕೆಲ್ಲ ಸ್ವಲ್ಪ ಏನಾದ್ರು ಕೊಡು ಗೊಬ್ಬರ ಗಿಬ್ಬರ ಚೆನ್ನಾಗಿ.
ಕೊಡ್ತಾ ಇದ್ದೀವಿ ಈಗ.
ಹಾಂ, ಹೌದಾ?
ಈಗ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಬಾ, ಚೆನ್ನಾಗಿ ಮಾಡಿದೆ ತೋಟ ಎಲ್ಲ.
ಹ್ಞೂ, ಹೌದು
ಅಲ್ಲಿ ನೋಡು, ಆಲದ ಮರ ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ಮಾವಿನ ಮರ ನೋಡಿ ಎಷ್ಟು ದಪ್ಪ ಇದೆಯೋ, ಆ ಕಾಯಿಗಳು ನೋಡು ಎಷ್ಟು ಗೊಂಚಲು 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 ಬಿಟ್ಟಿದೆಯಲ್ಲ.
ಹೌದು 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 ಹೌದು.
ಹಳೇ ಕಾಲದ್ದದು, ಒಂದು 100 ವರ್ಷ ಆಗಿರ್ಬೇಕಲ್ಲ?
ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆಯಾ? 100 ವರ್ಷಕ್ಕಿಂತ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ ಆಗಿದೆಯಂತೆ, ಬಟ್ ನನಗೆ ಗೊತ್ತಿಲ್ಲ.
ಹಾಂ ಹಾಂ, ಯಾರು ಎಲ್ಲಿ ನಡ್ಕೊಂಡು ಹೋಗ್ತಾರೆ? ಎಲ್ಲಿಗನ ದಾರಿ ಇದೆಯಾ?
ಹಾಂ, ಇದು ಮಹದೇಶ್ವರ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ, ಮಹದೇಶ್ವರ ಬೆಟ್ಟಕ್ಕೆ ನಡ್ಕೊಂಡು ಹೋಗೋ ದಾರಿ ಇದೆ.
ಅಲ್ಲಿ ಬಂದು ರೆಸ್ಟ್ ಮಾಡ್ತಾರೆ ಜನಗಳು, ಪೆಂಡಲ್ ಗಿಂಡಲ್ ಹಾಕಿ ಊಟ ಗೀಟ ಮಾಡ್ಕೊಂಡು ಆನಂತರ ಹೋಗ್ತಾರೆ. ನಡ್ಕೊಂಡು ಹೋಗೋ ದಾರಿ ಇದು.
ಓಹ್, ವೆರಿ ಗುಡ್. ಸರಿ,
ಇದು ಇದು ಆ್ಯಕ್ಚುಲಿ ಚಿಕ್ಕಲ್ಲೂರು ಮೇನ್ ರೋಡ್ ಇದು.
ಚಿಕ್ಕಲ್ಲೂರು ಮೇನ್ ರೋಡು.
ಹಾಂ, ಚಿಕ್ಕಲ್ಲೂರು ಮೇನ್ ರೋಡು.
ಹ್ಞೂ, ಬಾ, ಏನು ಮಾಡಿದ್ಯಾ, ಏನೇನು ಮಾಡಿದ್ಯಾ ನೋಡೋಣ. ಹೌದು, ಈ ದೇವಮೂಲೆಯಲ್ಲಿ ಯಾಕೆ ಶೆಡ್ ಕಟ್ಟಿದೆ?
ಇದು ವಾಚ್ಮ್ಯಾನ್ ಶೆಡ್ ಅಂತ ಕಟ್ಟಿದ್ದು.
ಯಾಕೆ ವಾಚ್ಮ್ಯಾನ್ ಶೆಡ್ಡಾ?
ಹಾಂ,
ಅಲ್ಲ, ದೇವ್ ಮನೇಲಿ ಕಟ್ತಾರ ಹಿಂಗೆ?
ಇಲ್ಲಿ ಬೋರ್ವೆಲ್ ಹಾಕ್ಸಿದ್ವಲ್ಲ, ಇಲ್ಲಿ ಬೋರ್ವೆಲ್ ಹಾಕ್ಸಿದಾಗ ಒಂದು ಮಿಷಿನ್ ಮನೆ ಬೇಕಾಗಿತ್ತು.
ಹಾಂ ಹಾಂ,
ಅದಕ್ಕೋಸ್ಕರ ಹಂಗೆ ಮಡಗಿದೆ ರೆಡಿ ನಾನು.
ಅಲ್ಲಿ ನೀನು ಇರೋ ಮನೆಯೇ ಮಾಡ್ಕೊಂಬಿಟ್ಟೆ ಸದ್ಯಕ್ಕೆ ಮಾಡ್ಕೊಂಡೆ.
ಅದು ಸದ್ಯಕ್ಕೆ ಮಾಡ್ಕೊಂಡೆ
ಇದೇ ಸಾಕು ಮನೆ ಅಂತ ನಿನ್ನ ಮನಸ್ಸು.
ಮನಸ್ಸು ಬೇಡ ಅಂತ.
ಮನೆ ಬೇಡ, ಒರಿಜಿನಲ್ ಮನೆ ಅಂತ.
ನನ್ನ ಹೆಂಡತಿ ಕಾಟದಿಂದ ಇವಾಗ ಮನೆ ಮಾಡು ಮನೆ ಮಾಡು ಅಂತ ಹೇಳ್ತಾಳೆ.
ಹಾಂ ಹಾಂ ಹಾಂ, ಅದೇ ಕೈ ಹಾಕ್ತಾಯಿದ್ದೆ.
ಈಗ ಮನೆ ಮಾಡೋಕ್ಕೆ ಈಗ ಕೈ ಹಾಕ್ತಾ ಇದ್ದೀನಿ. ಹಾಂ
ದೇವ್ರ ಮನೇಲಿ ಕಟ್ಕೊಂಡ್ರೆ ಭಾರಿ ಟೆನ್ಷನ್ ನಿನಗೆ, ಅರ್ಥ ಆಯ್ತಾ?
ಹಾಂ
ಮತ್ತೆ ನಾವು ಕಟ್ಟೋಕ್ಕೆ ಆಗಲ್ಲ ಕುಬೇರ ಮನೇಲಿ ಕಟ್ಟೋಕ್ಕೆ, ಓಕೆನಾ?
ಹಾಂ
ಎಲ್ಲ ಓಡಿಸಿದ್ಯಾ? ಮೆಟೀರಿಯಲ್ ಗಿಟೀರಿಯಲ್ ಎಲ್ಲ ಫುಲ್ ರೆಡಿ ಇದೆಯಾ?
ಹಾಂ, ಎಲ್ಲ ರೆಡಿ ಮಾಡಿಸಿದ್ದೀನಿ ಈಗ.
ಎಲ್ಲ ರೆಡಿ ಮಾಡಿದ್ಯಾ?
ಹಾಂ, ಎಲ್ಲ ರೆಡಿ ಮಾಡಿಸಿ.
ಕಾಂಪೌಂಡ್ ಅಂತ ಹೇಳ್ತೀನಲ್ಲ, ಅದು ಹಾಕಿದ ಮೇಲೆ ನೀನು ಸ್ವಲ್ಪ ಇಲ್ಲಿ ಒಂಚೂರು ಸಮಾಧಾನ, ಒಂಚೂರು ಎಲ್ಲ ನಿನಗೆ ಸಿಕ್ಕಿದ್ದು ಅಲ್ವಾ?
ಹಾಂ, ಅದು ಮೇಲೆ ಮೇಲೆ. ಹೌದು ಹೌದು ಹೌದು. ಆ್ಯಕ್ಚುಲಿ ಇದು ಜಮೀನು ತಗೊಂಡ್ಮೇಲೆ ನೀವೆಲ್ಲ ಬಂದು ಕೊಡ್ಸಿದ್ರಿ, ವಾಸ್ತು ಪ್ರಕಾರ ಐತೆ, ಇದು ಡೌನ್ ಆಗೈತೆ, ಇಳ್ಜಾರಾಗೈತೆ ಅಂತ ಹೇಳಿದ್ರಿ.
ಹಾಂ, ಹೌದು, ಹಾಂ
ಆಮೇಲೆ ನನಗೆ ಅದು ಹಾಕ್ಸಿರ್ಲಿಲ್ಲ, ಎಲ್ ಶೇಪ್ ಹಾಕಿರಲಿಲ್ಲ.
ಹಾಂ, ಹೌದು
ಆವಾಗ ಏನು ಮಾಡಿದ್ರು, ಇಲ್ಲಿ ಜನಗಳು ಬಂದು ಸ್ವಲ್ಪ ಕಿರಿಕಿರಿ ಮಾಡಿದ್ರು, ಪಕ್ಕದ ಜಮೀನೋ ಆ ಜಮೀನೋ ಸ್ವಲ್ಪ ನಮ್ದು ಆ ಜಾಗ ಈ ಜಾಗ ಅಂತ.
ಹೌದು ಹೌದು ಹೌದು.
ನನಗೆ ಬೇಜಾರಾಗ್ಬಿಟ್ಟು ಒಂದು ವಾರ ಈ ಕಡೆ ಬರಲಿಲ್ಲ.
ಬರಲಿ, ನಾನು ಫೋನ್ ಮಾಡಿದೆ, ಜಮೀನು ಮಾರ್ಬಿಡ್ತೀನಿ ಅಂದೆ.
ಹಾಂ ಹಾಂ, ನಾನು ಜಮೀನು ಮಾರ್ಬಿಡ್ತೀನಿ ಅಂತ ಹೇಳಿದೆ.
ಮಾರ್ಬಿಡ್ತೀನಿ ನಾನು ಹೇಳಿದೆ, ಮಾರಬೇಡ ಅಂದೆ.
ಹಾಂ, ಮಾರಬೇಡ ಅಂತ ಹೇಳಿದ್ರಿ.
ಹೌದು,
ಮಾರಬೇಡ ಅಂತ ಹೇಳಿದ್ರೆ ಆವಾಗ ಸುಮ್ಮನೆ ಆಮೇಲೆ ಬಂದು ಫಸ್ಟ್ ಇದು ಎಲ್ ಶೇಪ್ ಹಾಕು, ಆಮೇಲೆ ನೋಡೋಣ ಅಂತ ನೀವು ಹೇಳಿದ್ರಿ.
ಕಾಂಪೌಂಡ್ ಹಾಕು. ಹೌದು,
ಆಮೇಲೆ ನಾನು ಎಲ್ ಶೇಪ್ ಆದಮೇಲೆ ಒಂದು 15 ದಿವಸ ಒಂದು ತಿಂಗಳು ಆದಮೇಲೆ ನನಗೆ ಮನಸ್ಸು ಪರಿವರ್ತನೆ ಆಯಿತು.
ಹ್ಞೂ, ಕಲ್ತಿದ್ದಾಗ ಹಾಕು. ಆಯಿತು, ಬೇಡ ಮಾರಕ್ಕೆ ಬೇಡ.
ಬೇಡ ಬೇಡ, ಇದು ಇಲ್ಲಿ ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅಂತ ಒಂದು ಆಸೆ ಬಂತು.
ಹೌದು
ಹಾಗಾಗಿ ನಿಮ್ಗೆ ಹೇಳಿ, ಆಮೇಲೆ ನೀವು ಹೇಳಿದ್ರಿ ಒಂದು ಮಾತು, ಏನು ಹೇಳಿದ್ರಿ?
ಹೌದು
ನಾನು ಹೇಳಿಲ್ಲ ಮಾಡಬೇಡ ಅಂತ ಹೇಳಿದ್ರೆ, ಫಸ್ಟು ಎಲ್ ಶೇಪ್ ಮಾಡು, ಇದು ಮೂಲೆ 5 ಮೂಲೆ ಇದೆ, ನೀವು ಹೇಳಿದ್ದು 5 ಮೂಲೆ ಇದೆ, ಇನ್ನೊಂದು ಅದಕ್ಕೆ ರೆಡಿ ಮಾಡು ಅಂತ ಹೇಳಿದ್ರೆ ಅದಕ್ಕೆ ಎಲ್ ಶೇಪ್ ಮಾಡಿದೆ.
ಹೌದು ಹೌದು ಹೌದು,
ಆವಾಗಿಂದ ಸಮಾಧಾನವಾಗಿ ಇಲ್ಲೇ ಇದ್ದೀನಿ.
ಇಲ್ಲೇ ಇದ್ರೆ
ಇನ್ನೂ ಸುಮಾರು ನಾನು ಒಂದು 6-7 ತಿಂಗಳಾಯ್ತು ಬೆಂಗಳೂರು ಹೋಗಿ, ಬೆಂಗಳೂರು ಹೋಗಲೇ ಇಲ್ಲ.
ಹೋಗೇ ಇಲ್ಲ. ಬಾ, ಒಳ್ಳೆ ಕೆಲಸ ಮಾಡಿದೆ <laughs> ಬೆಂಗಳೂರಿಗೆ ಕೆಲಸ.
ಹ್ಞೂ
ಈಗ ಆ ಕುಂಟೆ ನೀರಿದೆಯಲ್ಲ, ಯಾವಾಗ ನೀರಿತ್ತಲ್ವಾ?
ಹಾಂ, ಯಾವಾಗಲೂ ಇರ್ತವೆ. ಹಾಂ, ನೀರಿರ್ತವೆ.
ಹ್ಞೂ, ನಿನಗೆ ತುಂಬ ಚೆನ್ನಾಗಾಗುತ್ತೆ ಈ ಜಮೀನು.
ಹಾಂ
ಅಲ್ಲ, ಆಮೇಲೆ ನೀನು ಹೇಳಿದ್ನಲ್ಲ, ಸ್ವಲ್ಪ ನರ್ಜಿದೆ ಅಷ್ಟೇ ಭೂಮಿ, ಭೂಮಿ ಚೆನ್ನಾಗಿಲ್ಲ.
ಹಾಂ ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಹಾಂ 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 ಹಾಂ.
ಇದನ್ನು ಸ್ಟೆಪ್ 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 ಮಾಡಿಕೊಂಡು ಮಣ್ಣು ಹೊಡ್ಕೋಬೇಕು ನೀನು, ಹೊಸ ಮಣ್ಣು.
ಅದೇ ಈ ಬಾಳೆ ಎಲ್ಲ ಆಗೋದ್ಮೇಲೆ ಇಲ್ಲಿ ಅಲ್ಲೊಂದು ಗುಂಡಿ ತೆಗಿಸ್ದೆ, ಅಲ್ಲಿ ಮಣ್ಣು ತುಂಬಕ್ಕೆ 1.5 ಅಡಿಗೆ ಎಲ್ಲ ನೀರು ಬಂದ್ಬಿಟ್ಟೈತೆ.
ಹಾಂ ಹಾಂ ಹಾಂ, ನೀರು ಬಂದ್ಬಿಡೈತಾ?
ಹಾಂ
ಬಾ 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 ಬಾ. ಹಾಂ, ನೀರು ಇದೆಯಾಗ?
ಹಾಂ, ಇದೆ.
ಹ್ಞೂ, ಅಲ್ಲ, ನೀನು ಸ್ಟೆಪ್ ಸ್ಟೆಪ್ ಮಾಡಿ ಲೆವೆಲ್ ಮಾಡ್ಕೊಂಡು ಮಣ್ಣು ಹೊಡ್ಕೊ.
ಅದಕ್ಕೆ ಈಗ ಏನು ಮಾಡ್ತೀನಿ ಅಂದರೆ, ಇಲ್ಲಿದೆಯಲ್ಲ, ಇಲ್ಲಿಂದ ಅಲ್ಲಿ ಒಂದು ಸ್ಟೆಪ್ಪು, ಇಲ್ಲಿಂದ ಇದು ಒಂದು ಸ್ಟೆಪ್ಪು, ಈ ಥರ ಒಂದೊಂದು ಸ್ಟೆಪ್ ಸ್ಟೆಪ್ ಮಾಡ್ಕೊಂಡು ಹೋಗ್ತೀನಿ.
ಹಾಂ, ಸ್ಟೆಪ್, ಹೌದು ಹೌದು ಹೌದು.
ಆವಾಗ ಏನಾಗುತ್ತೆ, ಕೆರೆ ಮಣ್ಣು ಒಡೆಸ್ಬಿಡ್ತೀನಿ.
ಹಾಂ, ಇದೆಲ್ಲ ಮಲೆ ಮಹದೇಶ್ವರ ಬೆಟ್ಟಗಳೇನಾ?
ಹಾಂ, ಮಾದರಿ ನಿಯರು.
ನಿಯರ್ ಬೈ ಮಹದೇಶ್ವರ ಬೆಟ್ಟಗಳು.
ಹಾಂ, ಇದೆಲ್ಲ ಚಿಕ್ಕಲೂರು ಬೆಟ್ಟ,
ಅಲ್ಲ, ಈ ಕಡೆ ಫಾಲ್ಸ್ ಇದೆಲ್ಲ ಇದು ಹಿಂದೆಗಡೆ
ಗಗನಚುಕ್ಕಿ ಭರಚುಕ್ಕಿ ಫಾಲ್ಸು ಇದು.
ಗಗನ್ ಚುಕ್ಕಿ ಬರ್ಚುಕ್ಕಿ.
ಈ ಬೆಟ್ಟ ಬಿಟ್ಟು ಕೂಡಲೇ.
ಹಾಂ, ಬೆಟ್ಟ ಆದ ತಕ್ಷಣ ಇವಾಗ ಗಗನ್ ಚುಕ್ಕಿ ಭರಚುಕ್ಕಿ.
ಹೌದು, ಗಗನಚುಕ್ಕಿ ಭರಚುಕ್ಕಿ.
ಹ್ಞೂ ಹ್ಞೂ, ಹತ್ರದಲ್ಲೇ ಇದೆಯಾ ಹಾಗಾದ್ರೆ ಟೂರಿಸಮ್ ಪ್ಲೇಸ್ಗೆ?
ಹಾಂ, ಹೌದು ಹೌದು ಹೌದು. ಹಾಂ, ಹೌದು.
ಹಾಂ, ಸೊ ಒಳ್ಳೆ ಮನೆ ಮಾಡಿ ಅವಾಗ ಅವಾಗ ನಾವು ಬರ್ತೀವಿ.
ಇದು ದನದ ಕೊಟ್ಟಿಗೆ, ಕುರಿ ಪಾಯ ಹಾಕಿದ್ದೀನಿ.
ಹಾಂ ಹಾಂ, ದನದ ಕೊಟ್ಟಿಗೆ ಪಾಯ ಹಾಕ್ಬಿಟ್ಟಿದ್ಯಾ? ಹಾಂ ಹಾಂ ಹಾಂ, ನಾನು ಹೆಂಗೆ ಹೇಳಿದಂಗೆ ಮಾಡಿಬಿಟ್ಟಿದ್ಯಾ?
ನೀವು ಹೇಳಿದ್ರಲ್ಲ ಫೋನ್ ಮಾಡಿ, ಅದೇ ಪ್ರಕಾರನೇ ಮಾಡಿದೆ. ಹಾಂ, ಹಂಗೆ ಮಾಡಿದ್ದೀನಿ. ಈಗ ಸೋಮವಾರದಿಂದ ಸ್ಟಾರ್ಟ್ ಮಾಡ್ಬೇಕು ಕೆಲಸ ಇದು.
ಸೋಮವಾರನೇ ಕೆಲಸ ಸ್ಟಾರ್ಟು.
ಹಾಂ, ಎಲ್ಲ ರೆಡಿ ಇದೆ ಈಗ.
Okay, very good. ಇದು ನೀರು ನೋಡು, ನೋಡಿ, 3 ಅಡಿಗೆ ನೀರು ಬಂದ್ಬಿಟ್ಟಿದೆ ಸ್ನೇಹಿತರೆ, 2.5 ಅಡಿ.
ಹಾಂ, ನೀರು. 3 ಅಡಿ ಇಲ್ಲ, ಎಲ್ಲಿ ಎಷ್ಟಿದೆ? ಹಾಂ, ಅಷ್ಟೇ, 2.5 ಅಡಿ ಇಲ್ಲ, 2 ಅಡಿ.
ಹಾಂ, ಎಲ್ಲಿಂದ ಬರ್ತಾರೆ ನೀರು?
ಜೋಪು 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 ನೀರು, ಜೋಪು ನೀರು,
ಜೋಪ್ ಜೋಪ್ ನೀರು. ಜೋಪ್ ನೀರು. ಸೊ ಅದಕ್ಕೆ ಇಲ್ಲಿ ಈ ಜಮೀನು ಸ್ವಲ್ಪ ಜೋಪ್ ಜಾಸ್ತಿ ಇದೆ ನಿನಗೆ.
ಜೋಪ್ ಜಾಸ್ತಿ.
ಅದರಿಂದ ಸ್ವಲ್ಪ ನೀನು ಬದ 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 ಕಟ್ಕೊಂಡು ಹೊಸ ಮಣ್ಣು ಹಾಕ್ಕೊಂಡು ನೀನು ರೆಡಿ ಮಾಡಿಕೊಂಡು ಬೆಳೆ ಇಕ್ಬೇಕು.
ಹಾಂ, ಹಾಕೊಂಡು ಹಾಕೊಂಡು ರೆಡಿ ಮಾಡ್ಕೊಬೇಕು. ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಇಲ್ಲಾಂದರೆ ಬೆಳೆ ಇರಲ್ಲ, ಹೋಗ್ಬಿಡ್ತದೆ ಎಲ್ಲ, ಪನ್ನಮ್ಮ ರೋಗ ಬಂದ್ಬಿಡುತ್ತೆ. ಇದಾದರೆ ಓಕೆ, ನೀನು ಏಲಕ್ಕಿ ಹಾಕ್ಬಿಟ್ರೆ ಏನಿಲ್ಲ, ಹೋಯ್ತು.
ಹಾಂ ಹಾಂ.
ಇದೇ ನಾವು ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ಯಾ?
ಇದು ಕೋಳಿ ಮನೆ.
ಕೋಳಿ ಮನೆ, ಕೋಳಿಗೆ ಏನು ಸಪ್ರೇಟ್?
ಹಾಂ, ಕೋಳಿಗೆ ಸಪ್ರೇಟು.
ಹಾಂ
ಇದು ಕುರಿ ಶೆಡ್ಡು, ಹಸು ಕುರಿ ಇಲ್ಲಿ.
ಹಾಂ ಹಾಂ.
ಇದು ಕೋಳಿಗೆ. ಆ ಕಡೆ ಒಂದು ಡೋರಿಕೊಂದು ಆ ಕಡೆ ಹಿಂಗೆ ಹೊರ್ಟೋಗ್ಲಿ.
ನಿಮ್ಮ ನಾಯಿಗೆ?
ನಾಯಿಗೆ ಮನೆ ಹತ್ರ, ನಾಯಿ ಮನೆ ಹತ್ರ.
ನಾಯಿ ಮನೆ ಹತ್ರ, ನಾಯಿ ಬೆಡ್ರೂಮಲ್ಲಿ ಇಟ್ಕೊಂಡ್ಬಿಡ್ತೀರ ನೀವು, ಆಯಿತಾ?
ಹಾಂ, ಹೌದು ಹೌದು.
ಈ ಟ್ಯಾಂಕ್ ಯಾಕೆ ಇಲ್ಲಿ ಕಟ್ರಿ?
ಇದು ಟ್ಯಾಂಕರ್ ಫಸ್ಟ್ ಬತ್ತಾಗ ಇದು ಮೇಲೆ ಹೈಟ್ ಇತ್ತಲ್ಲ, ಅಲ್ಲಿ ಮನೆ ಬರ್ತದೆ.
ಹಾಂ ಹಾಂ,
ಮನೆ ಎದುರುಗಡೆ ಒಂದು ಟ್ಯಾಂಕ್ ಇರಲಿ, ನೀರಿನ ಟ್ಯಾಂಕ್ ಅಂದ್ಬಿಟ್ಟು ಇಲ್ಲಿ ಕಟ್ಕೊಂಡಿದ್ದೆ.
ಅಲ್ಲಿ ನಾನು ಕೇಳಬೇಕಲ್ಲ, ಟ್ಯಾಂಕಲ್ಲಿ ಇಕ್ಬೇಕಾ ಬೇಡವಾ ಅಂತ.
ಕೇಳಲಿಲ್ಲ ಅವಾಗ, ಕೇಳಿರಲಿಲ್ಲ.
ಹಾಂ, ನೋಡಿ ಎಷ್ಟು ಖರ್ಚು ಮಾಡಿಬಿಟ್ಟಿದೆ ಟ್ಯಾಂಕ್ಗೆ.
ಆಯಿತು, 1.5 ಲಕ್ಷ ಆಗೈತೆ.
ಹಾಂ, 1.5 ಲಕ್ಷ ಸುಮ್ಮನೆ ವೇಸ್ಟ್ ಅಲ್ವಾ?
ಹ್ಞೂ.
ಮನೆ ಮುಂದೆ ಇರಬಾರ್ದು ಇಲ್ಲಿ. ಹಾಂ, ಏನೇನೋ ಮಾಡ್ತೀಯ ರಾಜೇಶ್ ನೀನು? ಅದನ್ನ ದೇವಮಲೆ ಮನೆ ಕಟ್ಕೊಂಡ್ರೆ ಹಿಂಗೆಲ್ಲ ಬರುತ್ತೆ ಐಡಿಯಾಗಳು.
<laughs>
ಹಾಂ, ದೇವಮಲೆ ಮನೆ ಕಟ್ಟಿದ್ರೆ ಹಿಂಗೆ ಐಡಿಯಾ ಬರೋದು.
ಇದು ಪಾಯ ಹಾಕ್ಸ್ಬಿಟ್ಟಿದ್ದೆ, ಪೂಜೆ ಎಲ್ಲ ಪುರಸ್ಕಾರ ಇರಲಿಲ್ಲ.
ಹಾಂ, ಇದಾಕೆ ಇದು ಮಾಡಿದ್ಯಾ ಹಳ್ಳ?
ಇದು ಬಾತ್ರೂಮ್ ಪಿಟ್ಟಿಗೆ ಇಲ್ಲೂ ತೆಗೆಸ್ದೆ, ಇಲ್ಲೂ ನೀರು ಬಂದ್ಬಿಡ್ತು, ಅದಕ್ಕೆ ಅದು ಮುಚ್ಚಿಬಿಟ್ಟೆ.
ಹ್ಞೂ, ತೆಗಿಬಾರ್ದು. ಹಾಂ, ಬೇಡ, ಇಲ್ಲೇನು ತೆಗಿಬೇಡ, ಆಯಿತಾ?
ಹಾಂ ಹಾಂ
ಇಲ್ಲೇ ಇಲ್ಲಿ ಹಾಕೋ, ಇಲ್ಲಿ ಹಾಕೋಣ, ಪ್ಲಾನ್ ಮಾಡೋಣ ಈಗ.
ಹಾಂ ಹಾಂ.
ತಗೋ, 30 30 ಕೊಡು ಇಲ್ಲಿ.
33ಕ್ಕೆ 33.
ಹಾಂ, ಕೊಡು ಕೊಡು ಇಲ್ಲಿ ಟೇಪು ಇಟ್ಕೋ.
ಟೇಪ್ ಅದು ಆಣಿ ತರಬೇಕು.
ಆಣಿ ತರಬೇಕಾ?
ಹಾಂ, ಅಲ್ಲಿ ಇಟ್ಟಿದ್ದೀನಿ.
ಇರೋ ಒಂದು ನಿಮಿಷ, ಕಲ್ಲುಗಳು ಹಾಕೊಂಡು ಫಸ್ಟು ಅಲ್ಲಿ ಕಲ್ಲು ತಗೊಂಬ ನಾಲ್ಕು ಕೊಡು.
ಹ್ಞೂ.
ಇಲ್ಲ ಹೆಂಚಿಟ್ಕೊ, ಹೆಂಚಿಟ್ಕೊ, ಕೇಳ್ತೀನಿ, ಹೆಂಚಿಟ್ಕೊ, ಒಂದು ಹೆಂಚೆತ್ಕೊ, ಒಂದೊಂದು ಹೆಂಚಿಕ್ಕಣ.
ಅಲ್ಲ, ಆಣಿ ಹೊಡ್ಕೊಂಡು ಹೋಗ್ಬಿಡೋಣ, ದಾರಿ ಇಟ್ಕೊಂಡು ಕಟ್ಕೊಂಡು ಹಾಕು, ಆಣಿ ಹೊಡಿ ದಾರಿ ಕಟ್ಬಿಡೋಣ.
ಹಾಂ, ಬೇಡ, ಒಂದು ಹೆಂಚಿಕ್.